ಹಾಯ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ನಾನಿವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಬ್ಲೌಸ್ stiching ಜೊತೆಗೆ ಇವತ್ತು ನಮ್ಮ ಮನೆಯಲ್ಲಿ ವಾಟರ್ ಟ್ಯಾಂಕು ಹೋಲಾಗಿತ್ತು, ಅದನ್ನು ಯಾವ ಥರ ರಿಪೇರಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ನಮ್ಮ ಮನೇಲಿ ಸುಮಾರು ಒಂದು ತಿಂಗಳಿಂದನೂ ಕೂಡ ನಾನು ಬ್ಲೌಸ್ ಇತ್ತು, ಬ್ಲೌಸೆಲ್ಲ stiching ಮಾಡಿ ಫಿನಿಷ್ ಮಾಡಾದಮೇಲೆ ಆನಂತರ ಬಂದುಬಿಟ್ಟು ನಮ್ಮ ಮನೇಲಿ ಇದು ಪ್ರಾಬ್ಲಮ್ ಆಗಿತ್ತು. ಏನಂದರೆ ಡ್ರಮ್ಮು ವಾಟರ್ ಟ್ಯಾಂಕು ಹೋಲಾಗ್ಬಿಟ್ಟಿತ್ತು. ತುಂಬ ಸಲ ಒಂದು 2-3 ಸಲ ಪ್ಯಾಕ್ ಮಾಡಿಸ್ತು, ಆದರೂ ಕೂಡ ಅದು ಹಾಗೆ ಸೋರ್ತಾಯಿತ್ತು. ಅದಕ್ಕೆ ಫೆವಿಕ್ವಿಕ್ ಮತ್ತು ಅಂದರೆ ಡ್ರಮ್ಗೆ ಹಾಕೋಂಥ ಫೆವಿಕ್ವಿಕ್ ಅಂತ ಇದೆ, ಇನ್ನೊಂದು ರಿಯಾ ಸೀಲ್ ಅಂತ ಇದೆ. ಅದು ಬಂದು ಸಿಮೆಂಟ್ ಥರನೇ ಇರುತ್ತೆ, ಅದು ರಿಯಾ ಸೀಲ್ ಅಂತ. ಅದನ್ನು ಏನು ಮಾಡಿದ್ವು, ಫಸ್ಟು ನಾವು ನೀಟಾಗಿ ಡ್ರಮ್ಮೆಲ್ಲ ಕ್ಲೀನ್ ಮಾಡಿಕೊಂಡು, ಡ್ರಮ್ಮು ಇತ್ತು ಅದನ್ನು ಫುಲ್ಲು ನೀರೆಲ್ಲ ತೆಗಿಬೇಕು. ತೆಗ್ದಾದ ನಂತರ ಬಂದುಬಿಟ್ಟು ಅದನ್ನು ಡ್ರೈ ಮಾಡಬೇಕು. ಒಂದು 2 ದಿನ ನೀಟಾಗಿ ಇಟ್ಟು ಅದನ್ನು ಡ್ರೈ ಮಾಡಿ ಫುಲ್ಲು ನೀರೆಲ್ಲ ಒಣಗಬೇಕು ಬಿಸಿಲಲ್ಲಿ, ಆ ರೀತಿ ಡ್ರೈ ಮಾಡಿ ಆನಂತರ ಅದಕ್ಕೆ ಫೆವಿಕ್ವಿಕ್ ಹಾಕಬೇಕು. ಯಾವ ಥರ ನಾನು ಟೆಕ್ನಿಕ್ ಯೂಸ್ ಮಾಡಿದೆ ಅಂತಂದರೆ, ಕಾಟನ್ ಹತ್ತಿ ಬರುತ್ತಲ್ಲ, ಫಸ್ಟ್ ಹತ್ತಿಗೆ ಫೆವಿಕ್ವಿಕ್ ಹಾಕಿ ಹತ್ತಿನ ನಾವು ಡ್ರಮ್ಗೆ ಸ್ಟಿಚ್ ಮಾಡ್ದೋ, ಅಂದರೆ ಅಂಟಿಸ್ದೋ. ಆನಂತರ ಬಂದು ಅದು ಡ್ರಮ್ ಅಂಟಿಸೋಕ್ಕೆ ಬೇರೆ ಥರ ಫೆವಿಕ್ವಿಕ್ ಇದೆ, ಅದು ತಂದು ಅಂಟಿಸ್ದು. ಅದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿಲ್ಲ. ಆನಂತರ ಬಂದ್ಬಿಟ್ಟು ರಿಯಾ ಸಿಮೆಂಟ್ ಅಂತ ನಾನು ತೋರಿಸಿದ್ನಲ್ಲ, ಅದರಲ್ಲಿ ಬಂದು ಒಂದು ಸಿಮೆಂಟ್ ಕಲರ್ ಮತ್ತು ಇನ್ನೊಂದು ಸಯನ್ ಕಲರ್ ಬರುತ್ತೆ, ಬ್ಲೂ ಸಯನು. ಅದೆರಡೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡೂ ಕೂಡ ಸಿಮೆಂಟ್ ಕಲರ್ ಆಗಬೇಕು. ಅದು ಸಯನ್ ಬ್ಲೂ ಇದೆಯಲ್ಲ, ಅದು ಕೂಡ ಎರಡು ಮಿಕ್ಸ್ ಮಾಡ್ತಾ ಮಾಡ್ತಾ ಬಂದುಬಿಟ್ಟು ಸಯನ್ ಕಲರೇ ಆಗಬೇಕು. ಸಯನ್ ಕಲರ್ ಇದೆಯಲ್ಲ, ಅದು ಸಿಮೆಂಟ್ ಕಲರ್ನೇ ಬರಬೇಕು ಫುಲ್ಲು. ಅದು ಫುಲ್ ಆಗೋ ತನಕ ನೀವೇನು ಮಾಡಬೇಕು ಅಂದರೆ ಮಿಕ್ಸ್ ಮಾಡ್ತಾನೇ ಇರಬೇಕು. ತುಂಬ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ನಾವೆಷ್ಟು ಮಿಕ್ಸ್ ಮಾಡ್ತೀವಿ ಅದನ್ನು ಮಾತ್ರ ಬಿಗಿಯಾಗಿ ಕುತ್ಕೊಳ್ಳುತ್ತೆ. ಯಾಕಂದರೆ ಇದಕ್ಕೆ ನಾವು ಯಾವುದೇ ರೀತಿ ನೀರನ್ನ ಯೂಸ್ ಮಾಡೋಂಗಿಲ್ಲ. ಇದು ಯೂಸ್ ಮಾಡ್ಬೇಕಾದ್ರೆ ಮಾಮೂಲಿ ಸಿಮೆಂಟ್ ಪ್ಯಾಕ್ ಸಿಮೆಂಟೆಲ್ಲ ಇದು ಮಾಡ್ತಾರೆ ಅಂತಂದರೆ ನೀರು ಯೂಸ್ ಮಾಡ್ತಾರೆ. ಬಟ್ ಇದು ವಾಟರ್ ಟ್ಯಾಂಕ್ಗೆ ಅಂಟಿಸೋದ್ರಿಂದ ಇದು ಯಾವುದೇ ರೀತಿ ನೀರನ್ನ ನಾವು ಯೂಸ್ ಮಾಡಬಾರ್ದು. ಈ ರೀತಿ ಇದನ್ನು ಹಚ್ಚೋದ್ರಿಂದ ವಾಟರ್ ಟ್ಯಾಂಕ್ ಎಲ್ಲಾರು ಹೋಲಾಗಿರುತ್ತಲ್ವ, ಅಲ್ಗ ಫಸ್ಟು ಫೆವಿಕ್ವಿಕ್ ತಂದುಬಿಟ್ಟು, ಅಂದರೆ ಡ್ರಮ್ದೇ ಫೆವಿಕ್ವಿಕ್ ಬರುತ್ತೆ, ಅದನ್ನು ತೊಗೊಬಂದು ಕಾಟನ್ ಹಾಕಿ ಅದನ್ನು ಫಸ್ಟು ಫುಲ್ ಜಾಸ್ತಿ ಫೆವಿಕ್ವಿಕ್ ಹಾಕಿ ಅಂಟಿಸ್ಬಿಟ್ಟು ಹೋಲಾಗಿರೋ ಜಾಗದಲ್ಲಿ ಅಂಟಿಸಿ, ಆನಂತರ ಬಂದು ಈ ಥರ ಸಿಮೆಂಟ್ ಇರುತ್ತಲ್ಲ ಅದನ್ನು ತೊಗೊಂಡು ನೀಟಾಗಿ ಇದು ಮಾಡ್ಕೊಳ್ಳಿ. ಇದರಲ್ಲಿ ತುಂಬ ಥರ ವೆರೈಟಿ ವೆರೈಟಿ ಬರುತ್ತೆ. ಬಟ್ ಇದೇ ಥರ ಪೀಸ್ಗಳು ಸಿಗೋದು ನಿಮಗೆ 2 ಪೀಸ್ ಬರುತ್ತೆ. ಇದಕ್ಕೆ ಜಸ್ಟ್ ಬರೀ 30 ರೂಪಾಯಿ ಅಷ್ಟೇ. ನೀಟಾಗಿ ಎಲ್ಲ ಇದಾದಮೇಲೆ ಫಸ್ಟು ನೀವೇನು ಮಾಡಿ ಅಂತಂದರೆ, ನಾನು ಇಲ್ಲಿ ಮೇಲ್ಗಡೆ ಪ್ಯಾಕ್ ಮಾಡೋದು ತೋರಿಸ್ತಾ ಇದ್ದೀನಿ, ಒಳಗಡೆನೂ ಕೂಡ ಪ್ಯಾಕ್ ಮಾಡಬೇಕು. ಬರೀ ನೀವು ಮೇಲ್ಗಡೆ ಪ್ಯಾಕ್ ಮಾಡಿಬಿಟ್ರೆ ಅದನ್ನು ನೀವು ಆಗಲ್ಲ, ಯಾಕಂದರೆ ಒಳಗಡೆನೂ ಹೋಲಿರೋದ್ರಿಂದ ಮೇಲ್ಗಡೆ ಪ್ಯಾಕ್ ಆಗಿದ್ರೆ ಅದು ಕೂಡ ನೀರು ಒಳಗಡೆಯಿಂದ ಜಿನುಗ್ತಾ ಇರುತ್ತೆ. ಅದರಿಂದ ಕೂಡ ಮೇಲೆ ಇದು ಮಾಡಿ ನಾವು 2 ಸಲ ಬಂದುಬಿಟ್ಟು ಮೇಲ್ಗಡೆ ಮಾತ್ರ ಪ್ಯಾಕ್ ಮಾಡ್ದೋ, ಒಳಗಡೆ ಪ್ಯಾಕ್ ಮಾಡಲಿಲ್ಲ. ಅದರಿಂದ 2 ಸಲನೂ ವೇಸ್ಟ್ ಆಯಿತು. 2 ಸಲ ನಾವು 30 ರೂಪಾಯಿ ತಂದು ಅಂಟಿಸಿದೋ, 2 ಸಲ ಕೂಡ ನೀಟಾಗಿ ಕೂತ್ಕೊಳ್ಳಿಲ್ಲ.
ಅದು ತುಂಬ ವೇಸ್ಟ್ ಆಯಿತು. ಅದು ಕೂಡ ಆ ಎರಡು ಸಲ ಅಂಟಿಸಿದ್ರು ಕೂಡ ಅದು ನೀರೆಲ್ಲ ಹಾಗೆ ಜಿನುಗ್ತಾ ಇತ್ತು. ಬೆಳಗ್ಗೆ ತುಂಬಿದ್ರೆ ಟ್ಯಾಂಕಿ ನೀರು ಅದು ಪುನಃ ಬಂದ್ಬಿಟ್ಟು ವಾಪಸ್ಸು ಸೋರ್ತಾ ಇತ್ತು. ಅದಕ್ಕೋಸ್ಕರ ಏನು ಮಾಡ್ದು ಅಂತಂದರೆ, ಈ ಸಲ ಎರಡು ಸೈಡು ಕೂಡ ನಾವು ಇದು ಮಾಡ್ದು. ಅಂದರೆ ಒಳಗಡೆಯಿಂದನೂ ಕೂಡ ಹೋಲೆಲ್ಲ ಆಗೈತೆ, ಅಲ್ಲೂ ಕೂಡ ನಾವು ಕಾಟನಲ್ಲಿ ಫೆವಿಕ್ವಿಕ್ ಹಾಕಿ ಫಸ್ಟು ಸ್ಟಿಕ್ ಮಾಡಿ, ಆನಂತರ ಬಂದು ಸಿಮೆಂಟ್ ತೊಗೊಂಡು ಅದನ್ನೇ ಡ್ರಮ್ಗೆ ಅಂಟ್ಸೋಂಥದ್ದು ರಿಯಾ ಸಿಮೆಂಟ್ ಬರುತ್ತೆ, ಅದನ್ನು ತೊಗೊಂಡು ಅದನ್ನು ಒಳಗಡೆ ಕೂಡ ಪ್ಯಾಕ್ ಮಾಡಿಬಿಟ್ಟು ಆನಂತರ ಬಂದು ಮೇಲ್ಗಡೆ ಕೂಡ ನೀಟಾಗಿ ಮಾಡಬೇಕು. ನೋಡಿ, ಇಲ್ಲಿ ಮಾಡ್ತಾ ಇದ್ದಾರಲ್ವ, ಇದು ನಮ್ಮ ಮನೆಯವರು ಇದನ್ನು ಅಂಟಿಸ್ತಾ ಇದ್ದಾರೆ, ಫುಲ್ಲು ಪ್ಯಾಕ್ ಮಾಡ್ತಾ ಇದ್ದಾರೆ. ಯಾವ ಥರ ಅಂತಂದರೆ ಅದಕ್ಕೆ ನೀರನ್ನೇ ಯೂಸ್ ಮಾಡೋಂಗಿಲ್ಲ. ನೀರು ಯೂಸ್ ಮಾಡ್ದೇ ಮಾಡಿದ್ರೆ ಅದು ಯಾವುದೇ ರೀತಿ ನೀರು ಸೋರಲ್ಲ. ನೀರು ಯೂಸ್ ಮಾಡ್ತು ಅಂತಂದರೆ ತುಂಬ ತೆಳ ಥರ ಆಗುತ್ತೆ. ಫುಲ್ ಎಲ್ಲ ಇದಾದಮೇಲೆ ಸ್ವಲ್ಪ ನೀರು ಲಾಸ್ಟಲ್ಲಿ ಒದ್ದೆ ಅಂದರೆ ಫುಲ್ ಒದ್ದೆಲ್ಲ ಕೈ ತೇವ ಮಾಡಿಕೊಂಡು ಕೈಯಲ್ಲಿ ಮೇಲ್ಗಡೆ ಮಾತ್ರ ಸ್ಮೂತ್ ಮಾಡಿದ್ದಾರೆ. ಯಾಕಂದರೆ ಸ್ಮೂತ್ ಆಗಲಿ ಅಂತ ಸ್ಮೂತ್ ಮಾಡಿದ್ರು. ತುಂಬ ನಿಧಾನಕ್ಕೆ ಅದನ್ನು ಅಂಟಿಸ್ಬೇಕು. ತುಂಬ ಫುಲ್ಲು ಸ್ವಲ್ಪ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡಿ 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 ಅಂಟಿಸ್ಬೇಕು. ಆ ಥರ ಆದರೂ ಮಾತ್ರ ನೀರು ಯಾವುದೇ ರೀತಿ ಸೋರಲ್ಲ, ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಅಂದರೆ ಬೇರೆ ಬೇರೆ ವಿಧಾನಗಳು ಇದೆ, ಬೇರೆ ಬೇರೆ ವಿಧಾನಗಳು ಇದೆ ವಾಟರ್ ಟ್ಯಾಂಕ್ ಹೋಲಾಗಿದೆ ಅದನ್ನು ಇದು ಮಾಡೋಕ್ಕೆ. ಬಟ್ ನಾವು ಇದು ಬೆಟರು, ತುಂಬ ಈಸಿಯಾಗಿದೆ ಅಂತ ಹೇಳ್ಬಿಟ್ಟು ಈ ಥರ ಟೆಕ್ನಿಕ್ ಯೂಸ್ ಮಾಡಿ ಮಾಡ್ದು. ಆದರೂ ಕೂಡ ಇದು ತುಂಬ ಚೆನ್ನಾಗಿ ಬಂತು, ಏನೂ ಇಲ್ಲ. ಆದರೆ ನಾಳೆ ಕೂಡ ನಾವು ನೀರು ತುಂಬಿದ್ದೀವಿ. ನೀರು ತುಂಬಿ ಅಂದರೆ ಒಳಗಡೆನೇ ಪ್ಯಾಕ್ ಮಾಡಿರೋದ್ರಿಂದ ಯಾವುದೇ ರೀತಿ ಹೊರಗಡೆ ನೀರು ಬರ್ತಾ ಇಲ್ಲ, ಕರೆಕ್ಟಾಗಿದೆ. ಮೊದಲೆಲ್ಲ ಸೋರ್ತಾ ಇತ್ತು, ಬರೀ ಮೇಲ್ಗಡೆ ಪ್ಯಾಕ್ ಮಾಡಿಬಿಟ್ಟಿದ್ದು. ಇವಾಗ ಒಳಗಡೆನೂ ಕೂಡ ನಾವು ಪ್ಯಾಕ್ ಮಾಡಿದ್ರಿಂದ ಯಾವುದೇ ರೀತಿ ನೀರೇ ಸೋರ್ತಾ ಇಲ್ಲ. ಇದು ಒಂದು ಡ್ರಮ್ ತೊಗೋಬೇಕು ಅಂದರೆ ನಂದು 1000 ಲೀಟ್ರದ್ದು 10,000 ಹೇಳಿದ್ರು. ಇವಾಗ ತುಂಬ ಚೆನ್ನಾಗಿದೆ ಡ್ರಮ್ಮು. ಅದು ಒಂದು ಸಣ್ಣ ಹೋಲ್ಗೋಸ್ಕರ ನಾವು 10,000 ಇನ್ವೆಸ್ಟ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಟೆಕ್ನಿಕ್ ಯೂಸ್ ಮಾಡಿ ಈ ಥರ ಮಾಡ್ದು ತುಂಬ ಚೆನ್ನಾಗಿ ಬಂತು. ನೀವು ನಿಮ್ಮ ಮನೇಲಿ ಡ್ರಮ್ಗಳೇನಾರ ಹೋಲಾಯಿತು ಅಂತಂದರೆ ಈ ಥರ ಟೆಕ್ನಿಕ್ ಮಾಡಿ ಯೂಸ್ ಮಾಡ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಧನ್ಯವಾದ.